ನಾಯಕತ್ವ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಶಾಸಕ ಅಶೋಕ್ ಪಟ್ಟಣ್. ಹೌದು ವೀಕ್ಷಕರೇ, ರಾಮದುರ್ಗ ತಾಲೂಕಿನ ಚಂದ್ರಗಿ ಸಂಯುಕ್ತ ಕ್ರೀಡಾ ಶಾಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಹಮ್ಮಿಕೊಂಡಂಥ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಉದ್ಘಾಟಿಸಿದ ಸಂದರ್ಭದಲ್ಲಿ ಜೆ ಬಿ ಎಂ ವಾಹಿನಿಗೆ ಪ್ರತಿಕ್ರಿಯಿಸಿದ ರಾಮದುರ್ಗದ ಶಾಸಕ ಅಶೋಕ್ ಪಟ್ಟಣ್, ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ, ಬಣಗಳಿಲ್ಲ. ನಾಯಕತ್ವ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟ ವಿಷಯ. ನನಗೂ ಸಹ ಹೈಕಮಾಂಡ್ನಿಂದ ಯಾವುದೇ ರೀತಿಯ ಕರೆಗಳು ಬಂದಿಲ್ಲ. ಹೈಕಮಾಂಡ್ ಯಾವುದೇ ರೀತಿ ನಿರ್ಧಾರಗಳನ್ನು ತೆಗೆದುಕೊಂಡರೂ ನಾವೆಲ್ಲ ಬದ್ಧರಾಗಿರುತ್ತೇವೆ, ನಾವೆಲ್ಲ ಒಟ್ಟಿಗೆ ಇದ್ದೇವೆ ಎಂದು ಜೆ ಬಿ ಎಂ ವಾಹಿನಿಗೆ ಪ್ರತಿಕ್ರಿಯಿಸಿದ ಶಾಸಕ ಅಶೋಕ್ ಪಟ್ಟಣ್.
ಏನಾದರೂ ಬಂದಿದೆ
ಹೈಕಮಾಂಡಿಂದ ಯಾವುದು ಇನ್ನೂ ಆಶ್ವಾಸನೆ ಬಂದಿಲ್ಲ. ಬಂದಾಗೆ ನಿಮ್ಗೆ ತಿಳಿಸ್ತೀನಿ. ಈಗ ಅಂಥ ಪ್ರಶ್ನೆ ಈಗ ನಮ್ಮ ನಮ್ಮೊಳಗೆ ಗದ್ದಲ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಹೈಕಮಾಂಡ್ ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದರೆ, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ನಾವು ಕೂಡ ಹೈಕಮಾಂಡ್ ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀವಿ.
ಸರ್? ಹಾಗಾದರೆ ನಾಯಕತ್ವ ಬದಲಾವಣೆ ಖಂಡಿತನ?
ಎಲ್ಲ ಅವ್ರದ್ದೇ, ಹೈಕಮಾಂಡ್ ಬಿಟ್ಟಿದ್ದು. ನಮ್ಗೆ ಏನು ಸಂಬಂಧ ಇಲ್ಲ, ಹೈಕಮಾಂಡ್ ವಿಚಾರ ಬಿಟ್ಟಿದ್ದು. ಓಕೆ, thank you, ನಮಸ್ಕಾರ.
ಏನಾದರೂ ಬಂದಿದೆ
ಹೈಕಮಾಂಡಿಂದ ಯಾವುದು ಇನ್ನೂ ಆಶ್ವಾಸನೆ ಬಂದಿಲ್ಲ. ಬಂದಾಗೆ ನಿಮ್ಗೆ ತಿಳಿಸ್ತೀನಿ. ಈಗ ಅಂಥ ಪ್ರಶ್ನೆ ಈಗ ನಮ್ಮ ನಮ್ಮೊಳಗೆ ಗದ್ದಲ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಹೈಕಮಾಂಡ್ ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದರೆ, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ನಾವು ಕೂಡ ಹೈಕಮಾಂಡ್ ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀವಿ.
ಸರ್? ಹಾಗಾದರೆ ನಾಯಕತ್ವ ಬದಲಾವಣೆ ಖಂಡಿತನ?
ಎಲ್ಲ ಅವ್ರದ್ದೇ, ಹೈಕಮಾಂಡ್ ಬಿಟ್ಟಿದ್ದು. ನಮ್ಗೆ ಏನು ಸಂಬಂಧ ಇಲ್ಲ, ಹೈಕಮಾಂಡ್ ವಿಚಾರ ಬಿಟ್ಟಿದ್ದು. ಓಕೆ, thank you, ನಮಸ್ಕಾರ.